ಧರ್ಮಸ್ಥಳ ಗ್ರಾಮದಲ್ಲಿ ಸಮಾಧಿ ಅಗೆಯುವ ಕಾರ್ಯ ಆರಂಭ ಆಗಿದೆ. ಹಿಟಾಚಿ ಮೂಲಕ ಸಮಾಧಿ ಅಗದರೂ ಕಳೇಬರ ಸಿಗ್ತಾನೇ ಇಲ್ಲ. ಇನ್ನು ಅಧಿಕಾರಿಗಳು ಮೊದಲಿಗೆ ಜೆಸಿಬಿ ಮೂಲಕ ಸಮಾಧಿ ಅಗೆಯೋದಕ್ಕೆ ಅಂತ ಆರಂಭ ಮಾಡಿದ್ರು. ಇನ್ನು ಕಳೇಬರ ಸಿಗದೆ ಇದ್ದಿದ್ದಕ್ಕೆ ಹಿಟಾಚಿ ಕೂಡ ತರಿಸಿ ಇದೀಗ ಸಮಾಧಿ ಅಗೆಯುವ ಕಾರ್ಯ ಮುಂದುವರೆಸಿದ್ದಾರೆ. ಮತ್ತಷ್ಟು ಆಳವಾಗಿ ಅಗೆಯೋದಕ್ಕೆ ಎಸ್ಐಟಿ ತೀರ್ಮಾನ ಮಾಡಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಈಗಾಗಲೇ ಒಂದು ಕಳೇಬರ ಅಗೆಯೋದಕ್ಕೆ ಅಂತ ಅಧಿಕಾರಿಗಳು ಆರಂಭ ಮಾಡಿದ್ದಾರೆ. ಜೆಸಿಬಿಯಿಂದ ಅಗದಾಗ ಅಲ್ಲಿ ಕಳೇಬರ ಸಿಗದೇ ಇದ್ದಿದ್ದಕ್ಕೆ ಎಸ್ಐಟಿ ಅಧಿಕಾರಿಗಳು ಈಗ ಹಿಟಾಚಿ ತರಿಸಿದ್ದಾರೆ. ಹಿಟಾಚಿ ಮೂಲಕ ಮತ್ತಷ್ಟು ಆಳವಾಗಿ ಅಗೆಯೋದಕ್ಕೆ ಎಸ್ಐಟಿ ತೀರ್ಮಾನ ಮಾಡಿದೆ. ಇನ್ನು ಮತ್ತೊಂದೆಡೆ ನೀರಿನ ಕೊರತೆ ಇರುವ ಹಿನ್ನೆಲೆಯಲ್ಲಿ ಹಿಟಾಚಿ ಮೂಲಕ ಕಾರ್ಯಾಚರಣೆ ಅಧಿಕಾರಿಗಳು ಮುಂದುವರಿಸ್ತಾ ಇದ್ದಾರೆ. ಇನ್ನು ನಿನ್ನೆ ಸರಿಸುಮಾರು ಹದಿಮೂರರಿಂದ ಹದಿನೈದು ಸ್ಥಳಗಳನ್ನ ಗುರುತು ಮಾಡಿದ್ರು ಅಧಿಕಾರಿಗಳು. ಆ ಸ್ಥಳಗಳನ್ನ ಈ ಜಿಯೋ ಟ್ಯಾಗ್ ಮೂಲಕವಾಗಿ ಆ ಜಾಗಗಳನ್ನ ಗುರುತು ಪತ್ತೆ ಮಾಡುವಂತಹ ಕೆಲಸವನ್ನು ಮಾಡಿದ್ರು. ಇದರ ಜೊತೆ ಜೊತೆಗೆ ರಾತ್ರಿ ಇಡೀ ಶಸ್ತ್ರಸಜ್ಜಿತ ಅಧಿಕಾರಿಗಳು ಕಾವಲಿಗೂ ಕೂಡ ಇದ್ರು. ಇಂದು ಬೆಳಗ್ಗಿನಿಂದ ಅಲ್ಲಿ ಈ ಕಳೆಬರಗಳನ್ನ ಅಗೆಯೋದಕ್ಕೆ ಅಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇತ್ತು ಎಸ್ I T ತಂಡ. ಇನ್ನು ಜೆ ಸಿ ಬಿ ಮೂಲಕ ಎಷ್ಟೇ ಅಗದ್ರೂ ಕಳೇಬರ ಸಿಗದ ಹಿನ್ನೆಲೆಯಲ್ಲಿ ಇದೀಗ ಹಿಟಾಚಿ ತರಿಸಲಾಗ್ತಾ ಇದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಹಿಟಾಚಿ ಮೂಲಕ ಕಳೇಬರ ಅಗೆಯೋದಕ್ಕೆ ಅಗೆದು ಅದನ್ನು ಹೊರಗೆ ತೆಗೆಯೋದಕ್ಕೆ ಅಂತ ಪ್ರಯತ್ನಕ್ಕೆ ಮುಂದಾಗ್ತಾ ಇದೆ. ಇನ್ನು ಇಡೀ ರಾಜ್ಯ ದೇಶದಾದ್ಯಂತ ಸದ್ದು ಮಾಡಿದ್ದಂತಹ ಪ್ರಕರಣದಲ್ಲಿ ನೂರಾರು ಶವಗಳಿದ್ದಾವೆ, ನೂರಾರು ಶವಗಳನ್ನು ಹೂತು ಹಾಕಲಾಗಿದೆ ಅನ್ನುವಂತಹ ಒಂದು ಗಂಭೀರ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಕಳೇಬರಗಳನ್ನು ಅಗೆಯೋದಕ್ಕೆ ತಯಾರಿ ನಡೀತಾ ಇದೆ. ಸಮಾಧಿ ಅಗೆದು ಕಳೇಬರ ಹೊರ ತೆಗೆಯೋದಕ್ಕೆ ಅಂತ ಕಾರ್ಯ ನಡೀತಾ ಇದೆ. ಜೆ ಸಿ ಬಿ ಮೂಲಕ ಅಗದಾಗ ಅಲ್ಲಿ ಆ ಸ್ಥಳದಲ್ಲಿ ಕಳೇಬರ ಸಿಗದೇ ಇದ್ದಿದ್ದಕ್ಕೆ ಇದೀಗ ಹಿಟಾಚಿ ಮೂಲಕ ಅಗೆಯುವ ಕಾರ್ಯ ಮುಂದುವರಿತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಜೆ ಸಿ ಬಿ ಮೂಲಕವಾಗಿ ಕಳೇಬರವನ್ನ ತೆಗೆಯೋದಕ್ಕೆ ಅಂತ ಪ್ರಯತ್ನ, ಹುಡುಕಾಟಕ್ಕಾಗಿ ಪ್ರಯತ್ನ ನಡೀತು. ಆದರೆ ಜೆ ಸಿ ಬಿಯಿಂದ ಸರಿಯಾಗಿ ಅಗದು ಅದನ್ನ ಪತ್ತೆ ಹಚ್ಚೋದಕ್ಕಾಗದೇ ಇದ್ದಿದ್ದಕ್ಕೆ ಈಗ ಹಿಟಾಚಿ ತರಿಸೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಈ ಸಮಾಧಿ ಅಗೆಯುವಂತಹ ಕಾರ್ಯ ಯಾವ ರೀತಿ ಮುಂದುವರಿತಾ ಇದೆ, ಅಧಿಕಾರಿಗಳ ಮುಂದಿನ ಪ್ಲಾನ್ ಏನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಹೌದು ಸಂತೋಷ್, ಈಗ ಮೊದಲ ಗುಂಡಿಯ ಒಂದು ಅಗೆಯುವ ಪ್ರಕ್ರಿಯೆ ಬೆಳಗಿನಿಂದ ಅಂದ್ರೆ ಮಧ್ಯಾಹ್ನದಿಂದ ಆರಂಭವಾಗಿ ಈಗ ಸಂಜೆ ಆಗ್ತಾ ಬಂದ್ರು ಕೂಡ ಮೊದಲಿನ ಗುಂಡಿ ಅಗೆಯುವಂತ ಪ್ರಕ್ರಿಯೆ ಈಗ ಒಂದಲ್ಲ ಎರಡಲ್ಲ ಆರು ಅಡಿಗಳ ತನಕ ತಲುಪಿರುವಂತದ್ದು ಸಂತೋಷ್. ಆರು ಅಡಿಗಳು ಅಂದ್ರೆ ಮಿನಿಮಮ್ ಪ್ರೋಟೋಕಾಲ್ ಇದ್ದಿದ್ದು ಆರು ಅಡಿ ಆದ್ರೂ ಮಿನಿಮಮ್ ನಾವು ಅಗಿತೀವಿ ಅಂತ. ಈಗ ಜೆ ಸಿ ಬಿಯ ಬಳಿಕ ಅಂದ್ರೆ ಜೆ ಸಿ ಬಿ ಬರುವ ಮುನ್ನ ಸುಮಾರು ಮೂರು ಅಡಿಯಷ್ಟು ಆ ಇದು ಅಗೆದಿದ್ರು, ಆದ್ರೆ ಏನು ಸಿಗ್ಲಿಲ್ಲ. ನೀರು ಬಂತು ಅನ್ನೋ ಕಾರಣಕ್ಕೋಸ್ಕರ ಆ ಈ ಜೆ ಸಿ ಬಿಯನ್ನ ತರಿಸಲಾಯಿತು. ಜೆ ಸಿ ಬಿ ಬಂದ ಬಳಿಕ ಈಗ ಸುಮಾರು ಒಂದೂವರೆ ಎರಡು ಗಂಟೆ ಆಗ್ತಾ ಬಂತು. ಈಗ ನಾಲ್ಕು ಅಂದ್ರೆ ಆರು ಅಡಿಗಳ ತನಕ ಈಗ ಹೋಗಿದೆ ಆ ಗುಂಡಿ. ಆರು ಅಡಿಗಳ ತನಕ ಹೋದ್ರೂ ಕೂಡ ಯಾವುದೇ ರೀತಿಯ ಒಂದು ಡೆವಲಪ್ಮೆಂಟ್ ಇಲ್ಲ, ಯಾವುದೇ ಕಳೆಬರಹಗಳು ಸಿಕ್ಕಿಲ್ಲ, ಅಲ್ಲಿ ಏನೂ ಸಿಗ್ತಾ ಇಲ್ಲ ಅನ್ನುವಂಥದ್ದು ಈಗ ಅಧಿಕಾರಿಗಳು ಕೂಡ ಗೊಂದಲಕ್ಕೀಡಾಗಿದ್ದಾರೆ. ಸೊ ವಕೀಲರ ತಂಡ ಕೂಡ ಅಲ್ಲೇ ಬೀಡು ಬಿಟ್ಟಿದೆ. ಉತ್ಖನನದ ಪ್ರೊಸೆಸ್ ಮಾತ್ರ ನಿಂತಿಲ್ಲ, ನಡೀತಾ ಇದೆ. ಯಾಕಂದ್ರೆ ಅಧಿಕಾರಿಗಳು ಆಗಷ್ಟೇ ಹೇಳಿದ್ರು ಕೂಡ ಎಲ್ಲಿ ತನಕ ಆ ಅನಾಮಿಕ ದೂರುದಾರ ವ್ಯಕ್ತಿಗೆ ನಾವು ತೆಗೆದಿರುವಂತಹ ಗುಂಡಿ ಅಥವಾ ಅದರ ಆಳ ಸ್ಯಾಟಿಸ್ಫೈ ಆಗುತ್ತೋ, ಆತನಿಗೆ ಅದು ಸಮಾಧಾನಕಾರಿಯಾಗಿದೆ ಅಂತ ನಮ್ಗನ್ಸುತ್ತೋ ಅಲ್ಲಿವರೆಗೂ ಕೂಡ ನಾವು ಅಗಿತೀವಿ. ಅದು ಎಷ್ಟೇ ಹೊತ್ತಾದ್ರೂ ಪರವಾಗಿಲ್ಲ, ಇವತ್ತು ಇಡೀ ದಿನ ಕೇವಲ ಒಂದೇ ಗುಂಡಿಯನ್ನ ನಾವು ಅಗೆದ್ರೂ ಕೂಡ ಪರವಾಗಿಲ್ಲ, ಬಟ್ ಅಲ್ಲಿ ಇದೆ ಅಥವಾ ಇಲ್ಲ ಅನ್ನುವಂತ ಕನ್ಕ್ಲೂಷನ್ಗೆ ಬರ್ದೆ ನಾವು ಈ ಕಾರ್ಯಾಚರಣೆಯನ್ನ ಮುಗಿಸೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಈಗ ಮತ್ತೆ ಜೆ ಸಿ ಬಿಯನ್ನ ತಂದ ಬಳಿಕ ಆರು ಅಡಿಯವರೆಗೂ ಹೋಗಿದೆ. ಇನ್ನೊಂದು ಕಡೆಯಿಂದ ಬಿಟ್ಟು ಬಿಡದಂತೆ ಧಾರಾಕಾರ ಮಳೆ ಆಗ್ತಾ ಇದೆ. ನಾವು ಗಮನಿಸಬಹುದು, ಆರು ಅಡಿ ಅಂದ್ರೆ ಅದು ಎಷ್ಟು ಆಳವಾಗಿರುತ್ತೆ ಮತ್ತು ಅಗಲವಾಗಿಯೂ ಕೂಡ ಇದೆ. ಯಾಕಂದ್ರೆ ಅನಾಮಿಕ ವ್ಯಕ್ತಿ ಮೂರು ಅಡಿ ಹೋದ ಸಂದರ್ಭ ಏನೂ ಸಿಗ್ಲಿಲ್ಲ ಅಂತ ಹೇಳಿದ ಸಂದರ್ಭ ಸ್ವಲ್ಪ ಗೊಂದಲಕ್ಕೀಡಾದಂತ ಘಟನೆಗಳು ಕೂಡ ಇದೆ. ಅಂದ್ರೆ ಆತ ಪಕ್ಕ ತೆಗೀರಿ ಅಥವಾ ಅದರ ಸುತ್ತ ಸುತ್ತಳತೆಯಲ್ಲಿ ತೆಗೀರಿ, ಇನ್ನು ಸ್ವಲ್ಪ ಆ ಕಡೆ ಹೋಗಿ ತೆಗೀರಿ ಅನ್ನುವಂತ ರೀತಿಯಲ್ಲಿ ಮತ್ತೆ ಆತ ತೋರಿಸಿದ ಜಾಗದಲ್ಲೆಲ್ಲ ಅಗ್ದಿದ್ದಾರೆ. ಜೆ ಸಿ ಬಿ ಕೂಡ ತಂದಿದ್ದಾರೆ. ಆದ್ರೆ ಜೆ ಸಿ ಬಿ ತಂದ ಬಳಿಕವೂ ಕೂಡ ಈಗ ಏನು ಅಲ್ಲಿ ಸಿಕ್ಕಿಲ್ಲ. ಹಾಗಾಗಿ ಈವರೆಗೂ ಸಿಕ್ಕಿಲ್ಲ. ಇನ್ನೊಂದು ಒಂದು ಗಂಟೆಗಳ ಕಾಲ ಅಥವಾ ಒಂದೂವರೆ ಗಂಟೆಗಳ ಕಾಲ ಕಾರ್ಯಾಚರಣೆ ನಡೀಬಹುದು ಅಥವಾ ಅದಕ್ಕೂ ಮುನ್ನ ಮೊಟಕುಗೊಳಿಸುವ ಸಾಧ್ಯತೆ ಇದೆ. ಯಾಕಂದ್ರೆ ಧಾರಾಕಾರ ಮಳೆ ಆಗ್ತಾ ಇದೆ. ಒಟ್ಟಾರೆಯಾಗಿ ಆರು ಅಡಿ ಅಧಿಕಾರಿಗಳು ನಿಯೋಜನೆ ಮಾಡಿದ್ದು ಒಂದು ನಿರ್ಧಾರಕ್ಕಿತ್ತು ಅಧಿಕಾರಿಗಳದ್ದು. ಆತ ಹೇಳ್ತಾ ಇದ್ದ ಸುಮಾರು ಮೂರು ಅಡಿಯ ಒಳಗಡೆ ನಾನು ಹೂತಿದ್ದೀನಿ ಅನ್ನುವಂತ ಮಾಹಿತಿ ಕೊಟ್ಟಿದ್ದ ಎನ್ನಲಾಗಿದೆ. ಆದ್ರೆ ಅಧಿಕಾರಿಗಳು ನಾವು ಯಾವುದೇ ರೀತಿ ರಿಸ್ಕ್ ತಗೊಳ್ಳೋದು ಬೇಡ, ನಾಳೆ ತನಿಖೆ ಲೋಪದೋಷ ಆಯಿತು, ನಮ್ ಕಾರ್ಯಾಚರಣೆ ಸರಿಯಾಗಿ ಆಗ್ಲಿಲ್ಲ ಅಂತ ರೀತಿಯಲ್ಲಿ ಡೇ ಒನ್ ಅಂದ್ರೆ ನಿನ್ನೆ ಮಾರ್ಕಿಂಗ್ ಇಂದ ಹಿಡಿದು ಇವತ್ತು ಡಿಗ್ಗಿಂಗ್ ವರೆಗೂ ಕೂಡ ಅಧಿಕಾರಿಗಳು ಎಲ್ಲೂ ರಾಜಿ ಮಾಡಿಕೊಂಡಿಲ್ಲ. ಅದು ಇದಕ್ಕೆ ಸಂಬಂಧಪಟ್ಟಂತ ವೈದ್ಯರನ್ನ ನೇಮಿಸುವಂತ ವಿಚಾರ ಆಗಿರ್ಬೋದು, ಫಾರೆನ್ಸಿಕ್ ಎಕ್ಸ್ಪರ್ಟ್ ಗಳನ್ನ ಅಸೈನ್ ಮಾಡುವಂತ ವಿಚಾರದಲ್ಲಾಗಿರ್ಬೋದು, ಆತನಿಗೆ ಭದ್ರತೆ, ಆತ ತೋರಿಸಿ ತೋರಿಸಿದಂತ ಜಾಗಕ್ಕೆ ಸೆಕ್ಯೂರಿಟಿ ಕೊಡುವಂತ ವಿಚಾರದಲ್ಲಿ ಎಲ್ಲೂ ಕೂಡ ಅವರು ಯಾವುದೇ ರಾಜಿ ಮಾಡಿಕೊಂಡಿಲ್ಲ. ಒಂದು ಸ್ಟೆಪ್ ಎಕ್ಸ್ಟ್ರೀಮಿಗೆ ಹೋಗಿ ಬೇಕಾದಂತ ಸಿದ್ಧತೆಗಳನ್ನ, ಬೇಕಾದಂತ ಅದಕ್ಕೆ ಪೂರಕವಾದ ಪರಿಣಿತರನ್ನ ಅವರು ಸೇರಿಸ್ಕೊಂಡು ಕಾರ್ಯಾಚರಣೆ ಆರಂಭ ಮಾಡಿದ್ರು. ಆದ್ರೆ ಈವರೆಗೂ ಕೂಡ ಕಳೆ ಬರಹ ಬಿಡಿ, ಒಂದು ಅದಕ್ಕೆ ಸಂಬಂಧಪಟ್ಟಂತ ಯಾವುದೇ ಒಂದು ವಸ್ತುಗಳು, ಒಂದು ಡ್ರೆಸ್ ಡ್ರೆಸ್ ಪೀಸ್ ಅಥವಾ ಒಳಗಡೆ ಏನೋ ಯಾವುದೋ ಒಂದು ಆರ್ನಮೆಂಟು, ಆಭರಣ, ಆ ಕೈಗೆ ಹಾಕುವಂತ ಖಡ್ಗ ಅಥವಾ ಕಾಲಿಗೆ ಹಾಕುವಂತ ಗೆಜ್ಜೆ ಇಂಥದ್ದೇನಾದ್ರೂ ಸಿಗುತ್ತೆ ಅನ್ನುವಂತ ಲೆಕ್ಕಾಚಾರದಲ್ಲಿ ಆ ಫೋರೆನ್ಸಿಕ್ ಅಧಿಕಾರಿಗಳು ಕೂಡ ಬಹಳ ಅಲರ್ಟ್ ಆಗಿದ್ರು. ಆದ್ರೆ ಈವರೆಗೂ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೂ ಸಿಕ್ಕಿಲ್ಲ. ಸೊ ಈಗ ಆರು ಅಡಿಗೆ ಉತ್ಖನನ ತಲುಪಿದೆ. ಸೊ ಇನ್ನು ಇದನ್ನ ಮುಂದುವರಿಸ್ತಾರಾ ಅಥವಾ ಅಲ್ಲಿಗೆ ಮೊಟಕುಗೊಳಿಸ್ತಾರಾ ನೋಡಬೇಕು. ಸೊ ವಕೀಲರ ಜೊತೆಗೆ ಶೀಘ್ರದಲ್ಲೇ ಅಧಿಕಾರಿಗಳು ಮಾತುಕತೆಯನ್ನ ಮಾಡುವಂತ ಸಾಧ್ಯತೆ ಇದೆ ಸಂತೋಷ್.
ಈಗ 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 ಆದಿತ್ಯ, ಇದು ಎಲ್ಲಿವರೆಗೆ ಮುಂದುವರಿಬಹುದು? ಅದರ ಜೊತೆಗೆ ನಾಳೆ ಮತ್ತೆ ಆರಂಭ ಆಗಬಹುದಾ? ಆರಂಭ ಆದರೂ ಎಷ್ಟು ಗಂಟೆಗೆ ಆರಂಭ ಆಗಬಹುದು? ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳು ಲಭ್ಯವಾಗಿದೆಯಾ ಅಂತ?
ಹೌದು ಸಂತೋಷ್, ಆತ ಎಲ್ಲಿ ತನಕ ಜಾಗಗಳನ್ನ ತೋರಿಸ್ತಾನೋ ಅಲ್ಲಿ ತನಕ ಎಲ್ಲಾ ಜಾಗಗಳನ್ನ ಕೂಡ ಅಧಿಕಾರಿಗಳು ಅಗೆಯೋದಕ್ಕೆ ರೆಡಿ ಆಗಿದ್ದಾರೆ. ಸೊ ನಿನ್ನೆ ಹದಿನೈ ಹದಿಮೂರು ಜಾಗಗಳನ್ನ ಮಾರ್ಕ್ ಮಾಡಿದ್ದಾರೆ. ಸೊ ಸೀರಿಯಲ್ ನಂಬರ್ ಒನ್ ಅಲ್ಲಿ ಅಂತ ಏನು ಆ ಮಹತ್ವಪೂರ್ಣ ಬೆಳವಣಿಗೆ ಇವತ್ತು ಆಗಿಲ್ಲ. ಸೊ ಇವತ್ತು ಇನ್ ಮುಂದಕ್ಕಾಗುತ್ತೋ ಗೊತ್ತಿಲ್ಲ, ಬಟ್ ನಾಳೆ ಇನ್ ಇಲ್ಲೇನು ಇಲ್ಲ ಅಂತ ಆದ ಸಂದರ್ಭ ನಾಳೆ ಸೀರಿಯಲ್ ನಂಬರ್ ಟೂ ನ ಉತ್ಖನನ ಆರಂಭವಾಗುತ್ತೆ. ನಾಳು ನಾಳೆ ಕೂಡ ಆ ಎ ಸಿ ಅವರು ಇರ್ತಾರೆ. ಪುತ್ತೂರಿನ ಎ ಸಿ ಸ್ಟೆಲಾ ವರ್ಗೀಸ್ ಅವರ ನೇತೃತ್ವದಲ್ಲಿ ಇವತ್ತು ಬೆಳಗಿನಿಂದ ಆದಂತಹ ಪ್ರೊಸೆಸ್ಗಳು ಮತ್ತೆ ಮರುಕಳಿಸುತ್ತೆ. ಮತ್ತೆ ಸೀರಿಯಲ್ ನಂಬರ್ ಟೂ ನಲ್ಲೂ ಕೂಡ ಅಗೆಯೋದಕ್ಕೆ ಮುಂದಾಗ್ತಾರೆ. ಅಲ್ಲೂ ಏನು ಸಿಗ್ಲಿಲ್ಲ ಅಂದ್ರೆ ಮತ್ತೆ ಸೀರಿಯಲ್ ನಂಬರ್ ತ್ರೀ, ಅದಾದ ರೀತಿಯಲ್ಲೇ ಎಲ್ಲೆಲ್ಲ ಆತ ಮಾರ್ಕ್ ಮಾಡಿದಾನೋ ಅಲ್ಲೆಲ್ಲ ಅಧಿಕಾರಿಗಳು ಅಗಿತಾ ಹೋಗ್ತಾರೆ. ಆದ್ರೆ ಒಂದು ಡಿಫರೆನ್ಸ್ ಏನು ಅಂದ್ರೆ, ಸೀರಿಯಲ್ ನಂಬರ್ ಒನ್ ಅಲ್ಲಿ ಏನಾದ್ರೂ ಒಂಚೂರು ಕುರುಹುಗಳು ಸಿಕ್ಕಿದ್ರೆ ಅಥವಾ ಅಸ್ಥಿ ಪಂಜರ ಸಿಕ್ಕಿದ್ರೆ ಅಧಿಕಾರಿಗಳ ಒಂದು ನೈತಿಕ ಸ್ಥೈರ್ಯಕ್ಕೂ ಒಂದು ಬಲ ತುಂಬ್ತಿತ್ತು, ಅದು ಕಾನ್ಫಿಡೆನ್ಸಿಗೂ. ಇನ್ನಷ್ಟು ಹುಮ್ಮಸ್ಸಿನಿಂದ, ಈಗಲೂ ಹುಮ್ಮಸ್ಸಿನಿಂದ ಮಾಡ್ತಾರೆ, ಅದು ಇನ್ನಷ್ಟು ಹುಮ್ಮಸ್ಸಿನಿಂದ ಅವ್ರು ಮುಂದಿನ ಕಾರ್ಯಾಚರಣೆ ಮಾಡ್ತಾ ಇದ್ರು. ಮತ್ತು ಕೋಟ್ಯಾಂತರ ಜನ ಕಾಯ್ತಾ ಇದ್ರು ಇವತ್ತು ಏನಾದ್ರೂ ಒಂದು ಉತ್ತರ ಸಿಗುತ್ತೆ ಅನ್ನುವಂತ ರೀತಿಯಲ್ಲಿ. ಸೊ ಅಲ್ಲಿ ಅಲ್ಲಿ ಇದೆಯಾ, ಅಲ್ಲಿ ಕಳೆ ಬರಹ ಇದೆಯಾ ಅನ್ನುವಂಥದ್ದು ಎಲ್ಲರಲ್ಲೂ ಇರುವಂತ ವಿಚಾರ. ಅಲ್ಲಿ ಪ್ರೊಸೆಸ್ ಏನೂ ಆಗ್ಲಿ, ಎಷ್ಟೇ ಜಾಗಗಳಿರ್ಲಿ, ಆದ್ರೆ ಆ ಇರುವಂತ ಜಾಗಗಳಲ್ಲಿ ಕಳೆ ಬರಹ ಅಸ್ಥಿ ಪಂಜರ ಇದೆಯಾ, ಆತ ಹೂತಿದ್ದ ಅನ್ನುವಂತ ಜಾಗದಲ್ಲಿ ಮೃತದೇಹಗಳು ಅದರ ಕಳೆ ಬರಹಗಳು ಇದೆಯಾ, ಅದಕ್ಕೆ ಕಾನೂನಾತ್ಮಕ ಪ್ರಕ್ರಿಯೆಗಳು ಆಗಿ ಅದನ್ನ ಹೂತ್ ಹಾಕಲಾಗಿತ್ತ ಅಥವಾ ಹಾಗೆ ಹೂತು ಆಗ ಆಗಲಿತ್ತ ಅನ್ನುವಂಥ ಉತ್ತರಕ್ಕೋಸ್ಕರ ಕಾಯ್ತಾ ಇದ್ರು. ಬಹುಶಃ ಬೆಳಗ್ಗಿನಿಂದ ನಮ್ಮೊಂದಿಗಿದ್ದಂತ ನಮ್ಮೆಲ್ಲ ವೀಕ್ಷಕರಾಗಿರ್ಬೋದು ಅಥವಾ ಇಡೀ ಕೋಟ್ಯಾಂತರ ಜನರಿಗೆ ಈವರೆಗೂ ಕೂಡ ಒಂದು ಮಹತ್ವದ ಮಾಹಿತಿ ಸಿಕ್ಕಿಲ್ಲ. ಸೊ ಎಲ್ಲರಲ್ಲೂ ಕೂಡ ಅದೇ ವಿಚಾರ ಇರುವಂತದ್ದು. ಮುಂದಕ್ಕಾದ್ರೂ ಏನಾದ್ರೂ ಒಂದು ಮಹತ್ವದ ಒಂದು ಬೆಳವಣಿಗೆ ನಡೀಲಿ ಅಥವಾ ಏನಾದ್ರೂ ಸಂಬಂಧಪಟ್ಟ ಹಾಗೆ ಅಲ್ಲಿ ಇದೆ ಅಥವಾ ಇಲ್ಲ ಅನ್ನುವಂತ ಒಂದು ಕನ್ಕ್ಲೂಷನ್ಗೆ ಅಧಿಕಾರಿಗಳು ಬರೋ ರೀತಿ ಆಗ್ಲಿ ಅನ್ನುವಂಥದ್ದನ್ನೇ ಎಲ್ಲರೂ ಕಾಯ್ತಾ ಇರುವಂತದ್ದು. ಸಂತೋಷ್.
ಇನ್ನು ಮತ್ತೊಂದೆಡೆ ನಾವು ನೋಡಿದಾಗ ಆದಿತ್ಯ, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಏನಾದರೂ ಮಾಹಿತಿಗಳನ್ನು ಕೊಟ್ಟಿದ್ದಾರಾ, ಪ್ರತಿಕ್ರಿಯೆ ಏನಾದರೂ ಕೊಟ್ಟಿದ್ದಾರಾ? ಇದರ ಜೊತೆಗೆ ಸ್ಥಳದಲ್ಲಿ ಸಾಕಷ್ಟು ಬಿಗುವಿನ ವಾತಾವರಣ ಇದೆ. ಅನೇಕ ಜನ ಧರ್ಮಸ್ಥಳಕ್ಕೆ ಕಪ್ಪು ಮಸಿ ಬಳಿಯುವಂತಹ ಒಂದು ಕೆಲಸ ನಡೀತಾ ಇದೆ ಅನ್ನುವಂತಹ ಆರೋಪ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಇಡೀ ರಾಜ್ಯದ ಜನತೆ ಅಲ್ಲಿ ಏನಾಗ್ ಆಗಿದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತ್ಯ ತಿಳಿದುಕೊಳ್ಳೋದಕ್ಕೆ ಅಂತ ಕಾತುರತೆಯಿಂದ ಕಾಯ್ತಾ ಇದ್ದಾರೆ. ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿ ಕೊಟ್ಟಿದ್ದಾರಾ? ಸ್ಥಳದಲ್ಲಿ ಯಾವ ರೀತಿ ವಾತಾವರಣ ನಿರ್ಮಾಣ ಆಗಿದೆ ಅಂತ?
ಆ ಇಲ್ಲಿರುವಂತ ಜನರು ಬಹುಶಃ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿದ್ರು ಕೂಡ ಅಲ್ಲಿ ಪರ ವಿರೋಧದ ಚರ್ಚೆ ಮಾಡುವಂತವರು, ಆರೋಪ ಪ್ರತ್ಯಾರೋಪ ಅಥವಾ ಎದುರು ಬದುರು ಏನು ಒಂದು ರೀತಿ ವೈರಿಗಳು ಅಂತ ಹೇಳ್ಬೋದು ಅಂತ ಜನರು ಕೂಡ ಇಲ್ಲಿದ್ದಾರೆ. ಒಟ್ಟೊಟ್ಟಿಗೆ ಸ್ಟಿಲ್ ಇಲ್ಲಿ ಶಾಂತಿಯನ್ನ ಕಾಪಾಡಿಕೊಂಡಿದ್ದಾರೆ. ಅಂದ್ರೆ ಜನರ ಒಂದು ರಿಯಾಕ್ಷನ್ ಇದೆ ಅಥವಾ ಜನರ ಒಂದು ಆ ಏನು ವರ್ತನೆ ನಾವು ಇಲ್ಲಿ ನೋಡ್ತಾ ಇದೀವಿ ನಿನ್ನೆ ಅಂದ್ರೆ ಅಧಿಕಾರಿಗಳ ಒಂದು ತನಿಖೆಗೆ ಎಲ್ಲೂ ಅಡ್ಡಿಪಡಿಸ್ತಾ ಇಲ್ಲ. ಅಂದ್ರೆ ಅಲ್ಲಿ ಅಧಿಕಾರಿಗಳು ಭದ್ರತೆ ಕೊಡೋದರ ಜೊತೆ ಜೊತೆಗೆ ಇಲ್ಲಿ ಏನೂ ಆಗ್ಬಾರ್ದು ಅನ್ನೋ ರೀತಿಯಲ್ಲೂ ಕೂಡ ಸ್ಥಳೀಯ ಪೊಲೀಸರನ್ನ ನಿಯೋಜನೆ ಮಾಡಿದ್ರು ಕೂಡ ಜನ ಅವರಿಗೆ ಯಾವುದೇ ಕೆಲಸಗಳನ್ನ ಕೊಡ್ತಾ ಇಲ್ಲ ಅಂತ. ಅಂದ್ರೆ ಯಾವುದೇ ರೀತಿಯಲ್ಲಿ ಶಾಂತಿ ಭಂಗ ಆಗುವಂತದ್ದು, ಪೊಲೀಸರು ನಿಷೇಧ ಹೇರಿದಂತ ಜಾಗಕ್ಕೆ ಹೋಗೋದು, ಅಥವಾ ಈಗ ಅನಾಮಿಕರನ್ನ ಕರೆದುಕೊಂಡು ಬಂದಂತ ಸಂದರ್ಭ ನೂಕು ನುಗ್ಲು, ಮುಗಿ ಬೀಳೋದಕ್ಕೆ ಹೋಗೋದು, ಅಥವಾ ಏನಾದ್ರೂ ಕಮೆಂಟ್ ಮಾಡೋದು, ಅಥವಾ ಒಂದು ಭಾವನೆಯನ್ನ ಕೆರಳಿಸುವಂತದನ್ನ ಮಾಡುವಂಥದ್ದು, ಯಾರು ಇಲ್ಲಿ ಅದನ್ನ ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಬಹಳ ಶಾಂತದ ರೀತಿಯಲ್ಲಿ, ಬಹಳ ಶಾಂತಿಯಿಂದ ಅಧಿಕಾರಿಗಳ ಒಂದು ಏನೆಲ್ಲ ನಿಯಮಗಳನ್ನ ಅಧಿ ಅಧಿಕಾರಿಗಳು ಈ ವ್ಯಾಪ್ತಿಯಲ್ಲಿ ಮಾಡಿದಾರೋ, ಎಲ್ಲೆಲ್ಲ ನೀವು ಬರಬಾರದು ಅಂತ ನಿಷೇಧ ಹೇರಿದಾರೋ ಅಲ್ಲಿ ಎಲ್ಲವೂ ಕೂಡ ತಲೆ ಹಾಕದೆ ದೂರದಲ್ಲಿ ನಿಂತ್ಕೊಂಡು ತಮ್ಮಷ್ಟೇ ತಾವು ಈ ಒಂದು ಕಾರ್ಯಾಚರಣೆಯನ್ನ ನೋಡ್ತಾ ಇದ್ದಾರೆ. ಆ ನಾನು ಹೇಳ್ತಾ ಇದ್ದೆ, ಅಲ್ಲಿ ಆರೋಪಗಳಿದೆ, ಗ್ರಾಮಸ್ಥರಿದ್ದಾರೆ, ನಮ್ಮ ಗ್ರಾಮಕ್ಕೆ ಈ ತರ ಒಂದು ಕೆಟ್ಟ ಹೆಸರು ತರುವಂತ ಪ್ರಯತ್ನ ಇದು, ನಾವು ಈ ಊರ್ನವರು, ನಮ್ಮ ಬಗ್ಗೆ ಅಭಿಪ್ರಾಯ ಬೇರೆ ಆಗುತ್ತೆ, ಸೊ ಆದಷ್ಟು ಬೇಗ ಅದಕ್ಕೆ ಉತ್ತರ ಸಿಗ್ಲಿ ಅಂತ ಪ್ರಾಥಮಿಕ ದಿನದಿಂದ ಕೂಡ ಅವ್ರು ಹೇಳ್ತಾ ಇದ್ರು. ಸೊ ಅದಕ್ಕೆ ಪೂರಕವಾಗಿ ಇವತ್ತು ಕೂಡ ಅಷ್ಟೇ ಇಲ್ಲಿ ನಡೀತುವಂತ ಕಾರ್ಯಾಚರಣೆ, ಅಧಿಕಾರಿಗಳ ಓಡಾಟ, ಅನಾಮಿಕನ ಓಡಾಟ ಓಡಾಟ ಯಾವುದಕ್ಕೂ ಕೂಡ ಅಡ್ಡಿಪಡಿಸದೆ ಜನ ಬಹಳ ಬಹಳ ಶಾಂತತೆಯಿಂದ, ಬಹಳ ತಾಳ್ಮೆಯಿಂದ ಕಾರ್ಯಾಚರಣೆಯನ್ನ ನೋಡ್ತಾ ಇದ್ದಾರೆ. ಒಂದ್ ಅರ್ಥದಲ್ಲಿ ಅಧಿಕಾರಿಗಳ ಒಂದು ಕಾರ್ಯಾಚರಣೆಗೆ, ತನಿಖೆಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ವಿಸ್ತೃತ ಮಾಹಿತಿಗೆ. ಇನ್ನು ಜನರಿಗೂ ಕೂಡ ಸಾಕಷ್ಟು ಕುತೂಹಲ ಇದೆ. ಮತ್ತೊಂದೆಡೆ ಸ್ಥಳದಲ್ಲಿ ಇರುವಂತಹ ಗ್ರಾಮಸ್ಥರೇನಿದ್ದಾರೆ ಅವರಿಗೂ ಕೂಡ ಸಾಕಷ್ಟು ಆತಂಕ ಗೊಂದಲಗಳಿದ್ದಾವೆ. ಇನ್ನೂ ಅನೇಕರಿಗೆ ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಆಕ್ರೋಶ. ಮತ್ತೊಂದೆಡೆ ಸತ್ಯ ಏನಿದೆ ಅದು ಗೊತ್ತಾಗಬೇಕು ಅಂತಲೂ ಕೂಡ ಅನೇಕರಿದ್ದಾರೆ. ಹೀಗಾಗಿ ಪರ ವಿರೋಧ ಏನೇ ಇದ್ರೂ ಕೂಡ ತನಿಖೆಗೆ ಯಾವುದೇ ಅಡ್ಡಿಪಡಿಸದೆ ಜನರು ಕೂಡ ಸಾಕಷ್ಟು ಸಾಮ್ಯತೆಯನ್ನು ಕಾಪಾಡಿಕೊಂಡಿದ್ದಾರೆ. ಏನೆಲ್ಲ ನಿಯಮಗಳನ್ನು ಹೇರಿದ್ದಾರೆ ಅಧಿಕಾರಿಗಳು, ಎಸ್ ಐ ಟಿ ತಂಡ ಅದಕ್ಕೆ ಸರಿಯಾಗಿ ಸ್ಪಂದಿಸ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳನ್ನು ನಮ್ಮ ಪ್ರತಿನಿಧಿ ಕೊಡ್ತಾ ಇದ್ರು. ಇನ್ನೇನು ಹಿಟಾಚಿ ಸ್ಥಳಕ್ಕೆ ಬರ್ತಾ ಇದೆ, ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಜೆ ಸಿ ಬಿ ಮೂಲಕ ಒಂದು ಸಣ್ಣ ಪ್ರಮಾಣದ ಜೆ ಸಿ ಬಿ ಏನಿರುತ್ತೆ, ಯಾಕಂದರೆ ಆ ಕಳೆ ಬರಹವನ್ನು ಏನು ತೆಗೆಯಲಾಗುತ್ತೆ ಅಗಿಯುವಂತಹ ಸಂದರ್ಭದಲ್ಲಿ, ಸಮಾಧಿ ಅಗಿಯುವಂತಹ ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಾಗಬಾರದು. ಆದಷ್ಟು ಅದನ್ನು ಪ್ರೊಟೆಕ್ಟೆಡ್ ರೀತಿಯಲ್ಲಿ ಹೊರ ತೆಗಿಬೇಕು. ಯಾಕಂದರೆ ಅದಾದ ನಂತರ ನಡೆಯುವಂತಹ ಒಂದು ತನಿಖೆ ಪ್ರಕ್ರಿಯೆ ಏನಿದೆ ಅಂದರೆ, ಸಾವು ಸಹಜ ಸಾವಾಗಿತ್ತ ಅಥವಾ ಯಾವುದಾದ್ರೂ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ರ, ಅದನ್ನೂ ಕೂಡ ಒಂದು ಕಳೆಬರ ಮೂಲಕವಾಗಿ ಪತ್ತೆ ಹಚ್ಚಬಹುದು. ಹೀಗಾಗಿ ಬಹಳಷ್ಟು ಸೂಕ್ಷ್ಮತೆಯಿಂದ ಅಲ್ಲಿ ಅಗಿಯುವಂತಹ ಕಾರ್ಯ ನಡೀತಾ ಇದೆ. ಈಗ ಹಿಟಾಚಿ ಬರುತ್ತೆ, ಹಿಟಾಚಿ ಬಂದಾದ ನಂತರ ಈ ಒಂದು ಕಾರ್ಯ ಮತ್ತೆ ಮುಂದುವರಿಯುತ್ತೆ. ಮಳೆ ಮತ್ತೊಂದೆಡೆ ಕೊರತೆ ನೀರಿನ ಒಂದು ಸಮಸ್ಯೆ ಕೂಡ ಇಲ್ಲಿ ಎದುರಾಗ್ತಾ ಇದೆ.